ತಿಂಡಿಲೆ ಗೆದ್ದೈತಿ, ನಾಡತ್ತುಂಬ ಹಬ್ಬ ನಡೆದೈತಿ, ಎದುರಾಳಿಗೆ ಸಡ್ಡ ಹೊಡೆದೈತಿ, ಕಪ್ಪ ಗೆದ್ದ ಕೊಟ್ಟೈತಿ. ಹದಿನೆಂಟು ವರುಷದ ಕನಸ ತಿರುವ್ಯಾಡಿ ಹೊಡೆದರ ಸಿಕ್ಸ, ಅನ್ಕೊಂಡಂಗಾತ ಫಿಕ್ಸ, ಖುಷಿಯಿಂದ ಕುಡಿಯೋನು ಪಾಯಸ. ಆರ್ಸಿಬಿ ತಿಂಡಿಲೆ ಗೆದ್ದೈತಿ, ನಾಡತ್ತುಂಬ ಹಬ್ಬ ನಡೆದೈತಿ, ಎದುರಾಳಿಗೆ ಸಡ್ಡ ಹೊಡೆದೈತಿ, ಕಪ್ಪ ಗೆದ್ದ ಕೊಟ್ಟೈತಿ. ಹದಿನೆಂಟು ವರುಷದ ಕನಸ ತಿರುವ್ಯಾಡಿ ಹೊಡೆದರ ಸಿಕ್ಸ, ಅನ್ಕೊಂಡಂಗಾತ ಫಿಕ್ಸ, ಖುಷಿಯಿಂದ ಕುಡಿಯೋನು ಪಾಯಸ.
ಎದ್ರ ಕಂಬಿದೀನ್ರಿ ನಾನು? ಹಾ, ವಿರಾಟ್ ಕೊಹ್ಲಿಗಿನ ಜಾಸ್ತಿನೇ ಇದೀನ.
ಮಕ ನೋಡಿ ಅವನು ತೂತ ಡಬರಿ ಆಗೈತಿ.
ನನ್ನ ಸ್ಮಾರ್ಟ್ ಬರ್ಲಿಲ್ಲ ಅಂತ ಅವ್ರಿಗೆ ಹೊಟ್ಟೆ ಕಿಚ್ಚ. ಹ್ಮ್ ಹಾ
ಅವೇ ಸ್ಮಾರ್ಟ್ ಇಲ್ಲಿರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿರೋದು ಇಂಪಾರ್ಟೆಂಟ್.
ಮತ್ತೆ ಹಾ, ನಮ್ಮ ಮುಖದ ಮೇಲೆ ಐತಿ. ಹ್ಮ್ ನಮ್ ತಾಯಂದ್ರು ಕುಂತಾರಲ್ಲಿ
ಈಗ ಚ ಈಗ ಚಪ್ಪಾಳೆ ಹೊಡಿಸ್ ನಿಮ್ಮ ಮಂದಿ ಕೂಡ.
ನೋಡ್ರಿ. ಅಕ್ಕ, ಅವ್ವ, ತಂಗಿ, ದೊಡ್ಡವ್ವ ಅದಿರಲ್ಲ ನೀವು.
ಹಾ, ಯಾವ ಬಿಜಾಪುರದಿಂದ ಬಂದಾಳ, ಅಲ್ಲೇ ಕುಂತ ಹತ್ತು ಹತ್ತು ರೂಪಾಯಿ ಕೂಡಿಸ್ಕೊಡ್ರಿ ಹಾಕ್ರ.
ನಾ ಹಂಗ ಹೇಳತ್ತಿಲ್ಲ, ಪ್ರೀತಿಯಿಂದ ಅಕ್ಕ, ಅವ್ವ, ಚಿಕ್ಕವ್ವ ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಅಂತ ಕೇಳತ್ತೀನಿ ಪ್ರೀತಿಯಿಂದ.
ಹಾ
ಬರ್ರಿ ಬರ್ಲಿ ಚಪ್ಪಾಳೆ ಬರ್ಲಿ ನಮ್ಮ ಲೇಡಿ ಟೈಗರ್ಸ್, ನಮ್ಮ ಗರ್ಜನೆ ಇದ್ರೆ ಹುಲಿ ಗಪ್ಲಿ.
ಅವಿ ಅವಿ ಅವು ಚಪ್ಪಾಳೆ ಬರೋದಿಲ್ಲ, ಹೊಡಿಬೇಕು.
ಆ ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ.
ನೀ ಎಟ್ ಬರಿಗಟ್ಟಿ
ಯಾಕ? ಅವ್ರ ನಮ್ಮ ತಮ್ಮ.
ನಿನ ಅಲ್ಲ, ನಿನ್ನ ಡ್ಯಾನ್ಸರ್ ಯಾರು ಸಿಂಗರ್ ಯಾರು ವ್ಯತ್ಯಾಸನ ಗೊತ್ತಿಲ್ಲ.
ಏ
ಒಟ್ಟು ಎಲ್ಲರಿಗೆ ಡಿಸ್ಕೋ ಲೈಟ್ ಹಾಕೋದು ಹಾಕೋದ ಅಲ್ಲ. ದರಪ್ಪನ ಲಗ್ನಗೈತೆ, ನಿನ್ ಲಗ್ನಗೈತೆ.
ಅಲ್ಲ, ನಮ್ ನಮ್ ತಂಗಿ ಚಂದ ಕಾಣ್ಲಿ ಅಂತ ಅಂದ್ಬಿಟ್ಟು ಹಾಕ್ಲ.
ಆ ಈಗ ನಿಮ್ಮದಿ ಕೂಡ ಚಪ್ಪಾಳೆ ಹೊಡ್ಸ್.
ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ. ಅವ್ರಿಗೆ ನಮ್ದು ಯಾವ್ದು ಸೌಂಡ್ ಕಮ್ಮಿ ಆಗಿರ್ಬೋದು. ಹಾ, ಸೌಂಡ್ ಜಾಸ್ತಿ ಬಂದಿರ್ಬೇಕು.
ಎಲ್ಲೈತೆ
ಯಾಕ ಒಳ್ಳೆ
ಈಗ? ಏ ನಮ್ಮದು ಕೇಳಿ ಹುಲಿಗಳ.
ಸಾಕು ಸಾಕು, ನಾವು ಮಾಡಿ ಹಾಕಿರ್ತೇವಲ್ಲ, ತಿಂದ್ ಹನುಮಂತರ ಕೂತ್ ಬಂದಿರ್ರಿ ನೀವು, ಅದಕ್ಕೆ ಅಂತ ಚೂರ್ತೀರಿ ನೀವು ಅಷ್ಟ.
ಏಯ್ ನಾವು ಮಾಡಿ ಹಾಕ್ಯಾರಂತ, ನಾವು ದುಡ್ದು ಹಾಕ್ಲಿಕ್ಕೆ ಈಗೇನು ಮಾಡಿ ಹಾಕ್ತಿದ್ಲ ಅಕ್ಕ.
ಹೌದು ಮತ್ತ. ಅಯ್ಯೋ, ನೀವೇ ದುಡ್ದು ಹಾಕುದು, ನಾವೇನ್ ದುಡಿಯಕ್ ಬರಂಗಿಲ್ಲ. ನಮಗೆಲ್ಲ ಬರ್ತೈತಿ ದುಡ್ಯಾಕ. ಹ್ಮ್ ನಾವು ಕೆಲಸ ಮಾಡ್ತೀವಿ, ನಾವು ಕೆಲಸ ಮಾಡ್ತೀವಿ, ಎಲ್ಲಾನು ಮಾಡ್ತೀವಿ ಕೆಲಸ.
ಒಂಚೂರು ಯಾಕೋ ಕಮ್ಮಿ ಮಾಡ್ತಿ. ಎದರದ ಎಲ್ಲರೂ ಮಾಡ್ತೀರಾ?
ಹೊಲ್ದಾಗ ಕೆಲಸ ಮಾಡ್ತೀವಿ, ಮನ್ಯಾಗ ಕೆಲಸ ಮಾಡ್ತೀವಿ, ಹಿಂಗಂದಿನ.
ಹೊಲ್ದಾಗ ಏನ್ ಕೆಲಸ ಮಾಡ್ತಿ?
ಹೊಲ್ದಾಗ ಹುಲ್ ಕಿತ್ತೀವಿ, ಹುಲ್ ಕಿತ್ತೀವಿ
ಏನ್ ಕೇಳ್ತಿ? ಎದ್ರಂದ
ಜೋಳದಾಗ, ಮೆಕ್ಕೆಜೋಳದಾಗ, ತೊಗರಿ ಹೊಲ್ದಾಗ.
ಅವೇ ಇಲ್ಲಿ ಅವೇ ಇಲ್ಲಿ ಏನು ಬೆಳಿತಾರ ಅಟ್ಟ ಹೇಳಿ.
ಏ ಪರವಾಗಿಲ್ಲ, ಕೈ ಸೊನ್ನೆ ಬಾಯಿ ಸೊನ್ನೆ ಮಾಡ್ರಿ, ನಾ ಪಕ್ಕ ತಿಳ್ಕೊಂಡ್ಬಿಡ್ತೀನಿ.
ಏಯ್ ನಿನ್ನ ಅವನು ಕೈ ಸೊನ್ನೆ ಬೈ ಸೊನ್ನೆ ಮಾಡೋ ಮಂದಿ ಅಲ್ಲಿದ ಬೇಕಾದ್ರೆ ಹೊತ್ಕೊಂಡು ಹೋಗೋ ಮಂದಿ ಅದ.
ಏ ನಮ್ಮ ಅಣ್ಣಂದ್ರು ಆ ಥರ ಮಾಡಂಗಿಲ್ಲ.
ಯಾವ ಅಣ್ಣವ ನಿಮ್ಗೆ ಅಣ್ಣ?
ಅವರೆಲ್ಲ
ಏಯ್ ನಿಮ್ಮವ್ರು ಎಲ್ಲ ಹುಡುಗಿಯರ ಅಣ್ಣ ಅನ್ನಕತ್ರ ನಾವೇನ್ ಮಠಕ್ಕೆ ಹೋಗ್ಬೇಕ?
ಅಯ್ಯೋ ಮಠಕ್ಕೆ ಯಾಕೆ ಕೂತ್ರಿ ನೀವು? ಹಾ ಅಯ್ಯೋ ಮಾಮ ಅನ್ಬೇಕು ನಿಮಗ.
ಮಾಮ ಅನ್ನಬೇಕು.
ಅಣ್ಣ ಅನ್ನೋರಿಗೆ ಕೈ ಹತ್ರಿ, ಅಣ್ಣ ಅನ್ಸ್ಕೊಳ್ಳೋರು ಯಾರು ಇಲ್ಲ.
ಒಬ್ರು ಇಲ್ಲ.
ಏ ಮಾವ ನೀ ಎತ್ತಬೇಕಿಲ್ಲಪ್ಪ,
ಯಾರ
ಮಾವ ಎತ್ತಬೇಕಿಲ್ಲ ಅಣ್ಣನು ಅಂತೇಳಿ.
ಅಣ್ಣ ಜುಲಿಮಿಂದ ಎತ್ತಿಸ್ಬೇಡ್ರಿ, ಪಾಪ ಅವ್ರಿಗೆ ಆಸೆ ಇರ್ತಾವ.
ಹಾ ಇದು ಎದ್ರದ ಆಸೆ ಮಾವ ಅಂತ ಅನ್ಸ್ಕೊಳ್ಳೋದ?
ಅವನು ಹೋಗೋದ್ರೊಳಗ ಒಮ್ಮೆ ಎಚ್ ಡಿ ನೋಡ್ಬೇಕತ್ತಾನ.
ನಮ್ಮ ಮಾವ ಅನ್ಸ್ಕೊಳ್ಳೋರು ಕೈ ಎತ್ರಿ. ಅಲ್ಲ ಏ ಇರೋದಿಟ್ಟಿದ್ಯೋ, ನೀ ಯಾಕೆ ಕೈ ಎತ್ತಿ?
ಏಯ್ ಏಯ್ ಗುಡಿ ಎಷ್ಟು ದೊಡ್ಡದೈತಿ,
ಇಲ್ಲಿ ಹುಡುಗರು ಗುಡಿ ದೊಡ್ಡದೈತಿ, ಸಣ್ಣದೈತಿ.
ಒಳಗ್ ಮೂರ್ತಿ ಎಟ್ಟೈತಿ, ಅಲ್ಲೇ ತಿಳ್ಕೊ ಪವಾಡ ಎಟ್ಟೈತಿ.
ಏ ನೀವೇನ್ ಮಕ್ಳಲ್ ಬಿಡ್ರು, ಮಕ್ಳಲ್ಲ ಅವರು,
ಹಾ ಮತ್ತೇನವ?
ಅವರು ದೇವ್ರ ಕೊಟ್ಟು ಮಕ್ಳ. ನಾ ಬ್ಯಾರೆ ಅನ್ಬೇಕಂತ ಮಾಡಿದ್ದೆ.
ಹಾ ಬ್ಯಾರೆ ಅಂದಂದ್ರ ನಿಮ್ಮ ನೀವು ಹೊಳಿನ ದಾಟೋದಿಲ್ಲ. ಗೊತ್ತೈತಿಲ್ಲ ಈಗ ನಾವು ಎಲ್ಲಿದೀವಿ ಇವತ್ತು ಅನ್ನೋದು. ಅವನವನು ಅವಸರ ಮಾಡಿ ಹೋದೇವ ಅನ್ನಕ ರೋಡ್ ಎನ್ ಎಚ್ ಫೋರ್ ಆಗ್ಯಾವ. ನಿನ್ನ ಅವನು ಸಿಕ್ಕಲ್ಲೇ ಕಟ್ಟುತ್ತಾರ ಅವ್ರು ನಮ್ಮನ್ನ. ನೋಡ್ದೆ ಇಲ್ಲಿ ಇನ್ನೇ ಈಗ ಚಾಬಕ ಚಾಬಕ ಲಪಾಟಿ ಲಟ್ಟಿಸ್ದಾಗ.
ಹಾ ನೋಡಿ ನೀ ಬಂದಿ.
ದಯವಿಟ್ಟು ಅಣ್ಣ ರಿಕ್ವೆಸ್ಟ್ ನಿಮ್ಮ ಹತ್ರ, ಇವತ್ತು ನಾವು ಬಂದೀವಿ, ಎರಡು ತಾಸು ಬೇಡ ಮೂರು ತಾಸು ಇದು ನಮ್ಮ ಊರಿಗೆ ನಾವು ಹೋಗ್ಬಿಡ್ತೀವಿ. ಬೆಳಕಾದ್ರೆ ನೀವು ಅವ್ರ ಊರಾಗ ಅಡ್ಡಾಡೋರು, ಅವ್ರು ನಿಮ್ಮ ಊರಾಗ ಅಡ್ಡಾಡೋರು. ಊರಂದ್ರ ಅಣ್ಣತಮ್ರ ಇದ್ದಂಗ್ರಿ ಅಣ್ಣ. ನೀವು ಯಾರ ಅವ್ರ ಅಣ್ಣತಮ್ರ ಇದ್ದಂಗ ಹೆಚ್ಚು ಕಮ್ಮಿ ಆಗಿರ್ತಾವು. ದಯವಿಟ್ಟು ನಮ್ಮ ಅಣ್ಣತಮ್ರ ನಮ್ಮ ಈಗ ನೋಡ್ರಿ, ನಮ್ಮ ಅಣ್ಣಾರ ಬಡದ್ರೆ ನಾವು ಸುಮ್ಮನೆ ಇರ್ತೀವಿಲ್ರಿ. ಹಂಗ ಅಣ್ಣತಮ್ರ ಅನ್ಕೊಂಡು ಹೊಂದ್ಕೊಂಡವ್ರಿ ನಾ ಜೀವನದಾಗ ಏನು ದ್ವೇಷ ಕಟ್ಕೊಂಡು ಸಾಧಿಸೋದು ಏನೂ ಇಲ್ಲ. ದಯವಿಟ್ಟು ನಿಜವಾಗಿ ನಾ ಈ ಭಾಗದ ಬರಕ್ಕೆ ಎಷ್ಟು ಖುಷಿ ಅಂದ್ರೆ ಅಣ್ಣ, ಇವತ್ತು ನಮ್ಮ ಊರು ಜಾತ್ರೆ ಇದೆ, ದ್ಯಾಮವ್ವನ ದೊಡ್ಡ ಜಾತ್ರೆ. ನಮ್ಮ ಊರಾಗ ನಂದು ಕಾರ್ಯಕ್ರಮ ದರು ಗೊತ್ತೈತಿ ನೋಡ್ರಿ, ಕೇಳ್ರಿ ಹೇಳಿ ನೀವತ್ತ. ಅಲ್ಲ ದರು ಊರ್ ಕಾರ್ಯಕ್ರಮ ಬಂದೈತಿ ಹೆಂಗ ಮಾಡ್ಲಿ ಅಂದ ನೋಡೋಣ. ಮೂರ್ ತಿಂಗಳಾತು ಬುಕ್ ಮಾಡಿ, ನಿನ್ ವಿಚಾರ ಹೆಂಗೈತಣ್ಣ ಬಿಡು, ದೊಡ್ಡದಾಕಿದಿಲ್ರಿ ನಾನು. ಆದ್ರೆ ನಿಮ್ಮೆಲ್ಲರೂ ವಿಶ್ವಾಸ ಪ್ರೀತಿನ ನಾ ಇವತ್ತು ಕಳ್ಕೊಂಡ್ಬಿಡ್ತಿದ್ದೆ, ನಾ ಬಿಟ್ಟಿದ್ ನಾನು.
ಊರ್ ಕಾರ್ಯಕ್ರಮ ಬಿಟ್ಟು ಇವತ್ತ ಇಲ್ಲಿ ತನ ಬಂದೀವಿ ಅಂದ್ರೆ ನಮ್ಮ ಭೀಮಾ ತೀರದ ಮಂದಿ ಪ್ರೀತಿಸಕ್ಕೆ ಎಷ್ಟು ಹೃದಯಶಾಲಿಗಳದಾರ ಅಂದ್ರ ನಿಜವಾಗಿ ಪುಣ್ಯ ಮಾಡಿವ್ರಿ ಭಾಗಕ್ಕೆ ಬರಾಕ. ಅದಕ್ಕೆ ದಯವಿಟ್ಟು ಅಣ್ಣ ಏನೇ ಇದ್ರು ಇಲ್ಲೇ ಮರ್ತು ಬಿಡ್ರಿ ಕೆಟ್ಟಗಳಿಗೆ ಅಂತ ಹೇಳಿ ಅದನ್ನ ಬೆಳೆಸಬೇಡ್ರಿ ಅಂತ ನಾ ಮನವಿ ಮಾಡ್ಕೊಳ್ತೀನಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಎಲ್ಲ ನಿಮ್ಮ ಸಂಬಂಧ ಈಗ
ಯಾಕ ಏನೋ ಮಾಡಿಕೆ ನನ್ ಮನ್
ನಿಮ್ಮ ಅವನು ಒಂದ್ ಒಂಬತ್ತಕ್ಕ ದರೋ ತಕೊಂಡ್ ಕುಂತಾನ ಸೌಂಡ್ ಮಿಕ್ಸರ್.
ಏನದು?
ಹಾ, ಅವ್ರ ಅಣ್ಣ ಕೈಯಾಗ ಹಿಡ್ಕೊಂಡ್ ಕೂತಾನ ಸೌಂಡ್ ಬಟನ್.
ಏನು?
ಇವ ಡಿಸ್ಕೋ ಲೈಟ್ನವ ಹಚ್ತಾನ ಅರಸ್ತಾನ. ಒಟ್ಟು ಮೂರು ಮಂದಿ ಈ ಈಗೀಗ ಲಗ್ನ ಆದ್ರೂ ಎಟ್ಟು ಬರಿಗೆಟ್ರು ನೀವು. ಏನಾರ ಮಂದಿ ಹೊಲ ಮೇಯ್ದು ಬಿಡ್ರಿ,
ಬಿಡ್ರಿ ಬಿಡ್ರಿ.
ನಿಮ್ಮ ಹೊಲ ನೀವು ಮೇಯ್ರಿ.
ಹಾ ಮೇರಿ
ಹಾ,
ಮೈರಿ ಮೈರಿ
ನೀ ಎರಡು ಚಂದ ಐತಿ ಅವ.
ಹೇಳ ಆತೀನಿ. ಹಾ
ಓಕೆ, ಬರ್ಲಿ ಜೋರ ಚಪ್ಪಾಳೆ. ಏ ಅಣ್ಣ ಹರಿ, ಏ ಜೋರ ಚಪ್ಪಾಳೆ ಬರ್ಲಿ. ಆಧಾರ್ ಕಾರ್ಡ್ ಮಂದಿ
ಅಡೆ ಚಪ್ಪಾಳೆ. ಹಾ ಆಧಾರ್ ಕಾರ್ಡ್ ಮಂದಿ ನಮ್ಮ ಮಂದಿ, ಆಧಾರ್ ಕಾರ್ಡ್ ನಮ್ಮದು.
ಯಾರು? ನೀವು ಆಧಾರ್ ಕಾರ್ಡ್ ಮಂದಿ ಆದ್ರೆ ಆಧಾರ್ ಕಾರ್ಡಿಗೆ ನಾವು ಪ್ಯಾನ್ ಕಾರ್ಡ್ ಇದ್ದಂಗ ನಾವು
ಏ ನಿಮ್ದು ಏನಿಲ್ಲ, ಸುಮ್ಮ ಕೂಡ ಎಟ್ಟ ಯಾಕೆ ತಿಗ್ದಾಡತ್ತೀರಿ?
ಲಿಂಕ್ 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 ಆಗ ಕಕ್ಕ ಹೌದಿಲ್ಲ? ನೀ ಅವಂದೆರಡು ಬಿಚ್ಚಿ ಗಿಚ್ಚಿ ಬುಡ್ಡಿ.
ಉಪೇಂದ್ರ ಆಗ್ಬೇಕನ್ನತನ್ ಮಾವ.
ಅಯ್ಯೋ, ಅವನ ಕೈ ಸಿಕ್ಕಿ ಅಂದ್ರೆ ಹಿಡಿದು ಬಂಕ.
ಅಯ್ಯೋ ಖುಷಿ ಪಡ್ಬೇಡ ಜಾಸ್ತಿ ಮಾವ ನೀನ್. ನೋಡ್ರಿ ಡ್ಯಾನ್ಸರ್ ಬಾಯ್ ಬಂದಾಳು, ಹೊಡ್ರಿ ಕೂಗ್ ಹೊಡ್ರಿ ಒಂದ್ಸಲ ಜೋರಾಗಿ ಹೊಡ್ರಿ ಕೂಗ. ಹಾ ಕೂಗ್ ಹೊಡಿಲಿಲ್ಲ ಅಂದ್ರೆ ವಾಪಸ್ ರೂಮಿಗೆ ಹೋತಾವ ನೋಡು.
ಓಕೆ, ನಾವಿಲ್ಲೇನೇ ವೇದಿಕೆ ಮೇಲೆ ಮಾಡಿದ್ರು ಕೇವಲ ತಮಾಷೆಗಾಗಿ ಮಾತ್ರ. ಬರ್ರಿ ಒಮ್ಮೆ ಜೋರಾದ ಚಪ್ಪಾಳೆ. ಹಾಗೆ ನಮ್ಮ ಸಹೋದರಿ ಆ ಡಾನ್ಸ್ ಕರ್ನಾಟಕ ಡಾನ್ಸ್ ಖ್ಯಾತಿಯ ಆ ಪೂಜಾ ಚೌಧರಿ ಕೂಡ ಒಂದು ನೃತ್ಯದೊಂದಿಗೆ ನಿಮ್ಮ ಮುಂದೆ ವ್ಯಕ್ತಪಡಿಸಲು ಹೇಳ್ತಾ.